Hi hello ನಮಸ್ಕಾರ ಎಲ್ರಿಗೂ, welcome back to my channel simple gruhini indu. ವೀಕ್ಷಕರೇ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ, ಆರಾಮಿದ್ದೀರಾ ಅಂತ ಅನ್ಕೊತೀನಿ. ಇವತ್ತಿನ ವಿಡಿಯೋನ ಶುರು ಮಾಡೋಣ.
ಇವತ್ತಿನ ವಿಡಿಯೋದಲ್ಲಿ ಕೆಲವು ಕಮೆಂಟ್ಸ್ಗಳಿಗೆ ಉತ್ತರ ಕೂಡ ನೀಡ್ತೀನಿ. ಅಕ್ಕ, ನನ್ನ ಮಗನಿಗೆ ಫೈವ್ ಕಂಪ್ಲೀಟ್ ಆಗಿ ಸಿಕ್ಸ್ ಮಂತ್ ರನ್ನಿಂಗಲ್ಲಿದೆ, ಅಂದರೆ ಹಾಲು ಸಾಕಾಗ್ತಾ ಇಲ್ಲ, ನಾವಿವಾಗ ಏನಾದರೂ ಸಾಲಿಡ್ ಫುಡ್ಸ್ ಕೊಡ್ಬೋದಾ ಅಂತ ಹೇಳಿ ಕೇಳ್ತಾ ಇದ್ದೀರಾ. ಸೊ ನಾನು ಈಗಾಗಲೇ ಕಮ್ಯುನಿಟಿ ಪೋಸ್ಟ್ನಲ್ಲಿ ಒಂದು ವಿಡಿಯೋ ಶೇರ್ ಮಾಡಿದ್ದೀನಿ. ಅಂದರೆ ಮಗುಗೆ ಆರು ತಿಂಗಳಿಗೆ ಬೇಬಿ ಫುಡ್ ಕೊಡ್ತೀರಾ ಅಂದರೆ ಯಾವ ಥರ ಲಕ್ಷಣಗಳಿರಬೇಕು ಮತ್ತು ಯಾವೆಲ್ಲ ಟಿಪ್ಸನ್ನು ಫಾಲೋ ಮಾಡಬೇಕು ಅಂಥೇಳಿ. ಸೊ ಆ ವಿಡಿಯೋ ನೋಡಿದರೆ ನಿಮಗೆ ನಿಮ್ಮ ಡೌಟ್ಸ್ ಕ್ಲಿಯರ್ ಆಗುತ್ತೆ. ಸೊ ಈ ಒಂದು ಕಮೆಂಟ್ ಬಂದು ಫಿಫ್ಟೀನ್ ಡೇಸ್ ಮಗು ಅಕ್ಷಿ ಅಕ್ಷಿ ಅನ್ನತ್ತೆ, ಇದೇನಾದರೂ ಪ್ರಾಬ್ಲಮ್ಮ ಅಂಥೇಳಿ. ನೀವು ಈಗ ನಂದು ಡೆಲಿವರಿ ನಾಳೆ ಅನ್ಬೇಕಾದ್ರೆ ನಾನು ಇವತ್ತು ಐಸ್ ಕ್ರೀಮ್ ತಿಂದಿದ್ದೆ. ಸೊ ನನ್ನ ದೊಡ್ಡ ಮಗನಿಗೂ ಕೂಡ ಈ ಥರ ಸೀನು ಒಂದು ಪ್ರಾಬ್ಲಮ್ ಇತ್ತು. ಸೇಫ್ ಆಗಿರುವಂಥ ಮನೆಮದ್ದಿನ ವೀಡಿಯೋಗಳನ್ನು ಶೇರ್ ಮಾಡಿದ್ದೀನಿ. ಎಕ್ಸ್ಟರ್ನಲ್ ರೆಮಿಡಿ, ಸೊ ಇಂಟರ್ನಲ್ ಅಲ್ಲ. ಆದಷ್ಟು ಮಗುನ ಬೆಚ್ಚಗೆ ಹಿಡಿ, ಕೆಲವೊಂದಿಷ್ಟು ಟಿಪ್ಸ್ಗಳನ್ನ ಫಾಲೋ ಮಾಡಿದರೆ ಸಾಕು, ತಂತಾನಾಗೆ ಸರಿಯಾಗುತ್ತೆ. ಸೊ ಇದಕ್ಕೆ ನೀವು ಯೋಚನೆ ಮಾಡೋದು ಏನೂ ಬೇಡ. ಸೊ ಟೆನ್ಷನ್ ತೊಗೊಳಕ್ಕೆ ಹೋಗಬೇಡಿ. ಸೊ ನಾವು ತೊಗೊಳ್ಳೋ ಫುಡ್ ಕೂಡ ಡಿಪೆಂಡ್ ಆಗುತ್ತೆ. ಸೊ ನನ್ನ ಹಳೆ ವಿಡಿಯೋಗಳನ್ನು ನೋಡಿ ಯೂಸ್ ಆಗುತ್ತೆ.
ಸೊ ನಾನು ಒಂದು ಕಮ್ಯುನಿಟಿ ಪೋಸ್ಟ್ನಲ್ಲೇ ಶೇರ್ ಮಾಡಿದ್ದೆ. ಸೊ ನಾವು ಕೂಡ ಪ್ರೆಸೆಂಟ್ ಈ ಒಂದು ಸಿಚುವೇಶನ್ನ ಫೇಸ್ ಮಾಡ್ತಾ ಇದ್ದೀವಿ. ಸುಮಾರು ಜನಕ್ಕೆ pregnancy ಟೈಮಲ್ಲಿ ಗೊತ್ತಿಲ್ಲ, ನನಗೆ ಸುಮಾರು ಜನ ಕಮೆಂಟ್ ಮಾಡಿ ಕೇಳ್ತೀರಾ. ನಾನು ಒಂದು ನನ್ನ delivery story ಹೇಳ್ಕೊಂಡಿದ್ದಾಗ ಸೊ ಅದರಲ್ಲಿ ಹೇಳಿದ್ದೆ ಒಂದಷ್ಟು ಎಕ್ಸ್ಪೀರಿಯನ್ಸ್ನ. ಸೊ ಅದನ್ನು ಶೇರ್ ಮಾಡಿದಂಥ ವಿಡಿಯೋ ನೋಡಿದವರು ಸೊ ಕ್ವಶನ್ಸ್ ಕೇಳ್ತಾ ಇರ್ತೀರಾ ನೀವು, ಅಕ್ಕ ಈ ಥರ ಪ್ರಾಬ್ಲಮ್ ಆಗಿದೆ, ಹಿಂಗಾಗಿದೆ, ಮಗು ಕಿಡ್ನಿ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ದಾರೆ ಅಂತ. ಈವನ್ ನನ್ನ ತಂಗಿಗೆ ಸೆವೆನ್ ಮಂತ್ಸ್ ಕಂಪ್ಲೀಟ್ ಆಯಿತು, ಎಂಟನೇ ತಿಂಗಳು ರನ್ನಿಂಗ್ ಈಗ. ಸೊ ಅವಳಿಗೂ ಕೂಡ ಒಂದು ಸ್ಕ್ಯಾನಿಂಗ್ ಮಾಡಿಸ್ಬೇಕಾದ್ರೆ ಮಗುಗೆ ಕಿಡ್ನಿನಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇರೋ ಥರ ಕಾಣಿಸ್ತಿದೆ ಅಂತ ಹೇಳಿದ್ರಂತೆ. ಮತ್ತು ಡಾಕ್ಟ್ರ್ ಹತ್ರ ಬಂದು ತೋರಿಸುವಾಗ ಡಾಕ್ಟ್ರೇನೂ ಹೇಳಿಲ್ಲ ಅದ್ರ ಬಗ್ಗೆ. ಸೊ ಅವಳದು ಕೂಡ ಸೇಮ್ ಇದೇ ಥರ ಒಂದು ಸಿಚುಯೇಷನ್ನ ನನ್ನ ತಂಗಿನೂ ಕೂಡ ಫೇಸ್ ಮಾಡಿದ ಮಾಡ್ತಾ ಇದ್ದಾಳೆ. Let's see, ನೋಡೋಣ. ಡಾಕ್ಟ್ರ್ ಅದ್ರ ಬಗ್ಗೆ ಏನೂ ಹೇಳಿಲ್ಲ. ಅಲ್ಲಿ ಸ್ಕ್ಯಾನಿಂಗ್ ಮಾಡೋರು ಈಗ ರಿಪೋರ್ಟ್ ಕೊಡ್ಬೇಕಾದ್ರೆ ಸ್ವಲ್ಪ ಲೈಟಾಗಿ ಮೈಲ್ಡಾಗಿ ಆ ಥರ ಇದೆ, ಒಂದು ಸಲ ತೋರಿಸಿ ಡಾಕ್ಟ್ರ್ ಹತ್ರ ಅಂತ ಹೇಳಿ ಹೇಳಿದ್ದಾರೆ. ಸೊ ಇವತ್ತಿನ ವಿಡಿಯೋದಲ್ಲಿ ನೋಡಿ, ನೀವೇನು ಕೇಳ್ಸಿದ್ರಿ ಕೇಳ್ತಿದ್ರಿ ರಿಪೋರ್ಟನ್ನು ತೋರಿಸಿ ಏನಾಗಿದೆ ಏನು ಅಂತೇಳಿ ಎಲ್ಲವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮಕ್ಕಳ ಟಿಪ್ಸ್, ಒಳ್ಳೆ ಒಳ್ಳೆ ಕಂಟೆಂಟ್ ವೀಡಿಯೋಸ್ನ ಈಗಾಗಲೇ ಸಾಕಷ್ಟು ಶೇರ್ ಮಾಡಿದ್ದೀನಿ. ನ್ಯಾಚುರಲ್ ಆಗಿರುವಂಥ ಹೋಮ್ ರೆಮಿಡೀಸ್, ಮನೆ ಮದ್ದುಗಳು ಎಲ್ಲ ಸೇಫ್ ಆಗಿರುವಂಥದ್ದು, ನಾನು ನನ್ನ ಮಕ್ಕಳಿಗೆ ಬಳಸಿ ತೋರಿಸಿರುವಂಥದ್ದು, ಬಳಸುವಂಥದ್ದು. ಸೊ ಇದನ್ನೆಲ್ಲ ಶೇರ್ ಮಾಡಿದ್ದೀನಿ. ಕೆಲವರಂತೂ ತುಂಬ ಪಾಸಿಟಿವ್ ಆಗಿ ಕಮೆಂಟ್ ಮಾಡ್ತೀರಾ, ಖುಷಿ ಆಗುತ್ತೆ. ಸೊ ನನ್ನ ಹಳೆ ವಿಡಿಯೋಗಳೇ ನನಗೆ ತುಂಬ ಖುಷಿ ಕೊಡೋವಂಥದ್ದು. ಇತ್ತೀಚೆಗೆ ನಂಗೆ ಅಷ್ಟು ಕಂಟೆಂಟ್ ಕಡೆ ಫೋಕಸ್ ಮಾಡೋಕ್ಕಾಗ್ತಿರ್ಲಿಲ್ಲ, ರೀಸನ್ ನಿಮಗೂ ಕೂಡ ಗೊತ್ತಿದೆ. ಇನ್ಮೇಲೆ ಆದಷ್ಟು ನಾನು ನನ್ನ ಕಂಟೆಂಟ್, ಮಕ್ಕಳ ಟಿಪ್ಸ್, ಒಳ್ಳೆ ಒಳ್ಳೆ ವೀಡಿಯೋಸ್ನ ಶೇರ್ ಮಾಡ್ತೀನಿ ನಿಮಗೋಸ್ಕರ, ಓಕೆನಾ? ಸೊ ಹಾಗಿದ್ರೆ ಈ ಜೋಶಿಗೆ, ಈ ಖುಷಿಗೆ ಒಂದು ಲೈಕ್ ಬರಲಿ.
ವಿಡಿಯೋನ ಕಂಟಿನ್ಯೂ ಮಾಡೋಣ ಬನ್ನಿ. ಸೊ ನೋಡಿ, ನಾನು ನೀವು ಕೇಳಿದ ಮೇಲೆ ನಾನು ಸಾಕಷ್ಟು ರಿಪೋರ್ಟ್ಸ್ನೆಲ್ಲ ಹುಡುಕಿ ಸ್ಕ್ಯಾನಿಂಗ್ದೆಲ್ಲ ಸೊ ಶೇರ್ ಮಾಡಬೇಕಲ್ವ, ಹಾಗಾಗಿ ಸ್ವಲ್ಪ ಡಿಲೇ ಮಾಡಿದೆ ವಿಡಿಯೋ ಮಾಡೋದಕ್ಕೆ. ಇದು ಬಂದು ನೋಡಿ, ಜನವರಿ ಸೆವೆಂಟೀನ್ತು ಟೂ ತೌಸಂಡ್ ತರ್ಟೀನಲ್ಲಿ ಈ ಒಂದು ರಿಪೋರ್ಟನ್ನು ಸ್ಕ್ಯಾನಿಂಗನ್ನು ಮಾಡಿಸಿರೋದು. ಸೊ ಈ ಸ್ಕ್ಯಾನಿಂಗ್ ಮಾಡಿಸ್ಬೇಕಾದ್ರೆ ನನಗೆ ತರ್ಟಿ ವೀಕ್ಸ್ ಇದೆ. ಸೊ ಫೈನಲ್ ರಿಪೋರ್ಟ್ ಕೂಡ ತೋರಿಸ್ತೀನಿ. ಸೊ ನೀವು ಪ್ರೆಗ್ನೆಂಟ್ ಇರೋರು ಏನು ಮಾಡಬೇಕು, ಈ ಥರ ಮಗುಗೆ ಕಿಡ್ನಿನಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ ಅಂತಂದಾಗ ಸೊ ಏನು ಮಾಡಬೇಕು ಏನು ಅಂತೇಳಿ ನಾನು ನನ್ನ ಅನುಭವದ ಒಂದಷ್ಟು ವಿಷಯಗಳನ್ನ ಹೇಳ್ತೀನಿ. ಸೊ ನಿಮ್ಗಿಲ್ಲಿ ಪಕ್ಕದಲ್ಲಿ ಶೇರ್ ಮಾಡಿರ್ತೀನಿ, ನಿಮಗೆ ಇಲ್ಲಿ ಕ್ಲಿಯರಾಗಿ ಕಾಣಿಸಲ್ಲ. ಸೊ ಹಾಗಾಗಿ ನೀವು ಇಲ್ಲಿ ಪಕ್ಕದಲ್ಲಿ ನೋಡಬಹುದು. ಆ್ಯಕ್ಚುಲಿ ಜನವರಿಲಿ ಮಾಡಿಸಿದಾಗ ಇದಕ್ಕಿಂತ ಮುಂಚೆನೇ ನಂಗೆ ಐದು ತಿಂಗಳು ಪ್ರೆಗ್ನೆಂಟ್ ಇರಬೇಕಾದ್ರೇ ಈ ಥರ ಮಗುಗೆ ಕಿಡ್ನಿಲಿ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರು. ಅವಾಗಂತೂ ನಮಗೆ ಫಸ್ಟ್ pregnancy ನಲ್ಲಿ ಕಷ್ಟ ನಮಗೆ ಸ್ವಲ್ಪ. ತರ್ಟಿ ವೀಕಲ್ಲಿ ಇದು ರಿಪೋರ್ಟ್ ತೆಗ್ಸಿರೋವಂಥ ಸ್ಕ್ಯಾನಿಂಗ್ ರಿಪೋರ್ಟ್ ಇದು ತರ್ಟಿ ವೀಕ್ಸ್ದು. ಸೊ ಇಲ್ಲಿ ನೋಡಿದರೆ ನೀವು ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಕೊಟ್ಟಿದ್ದಾರೆ, fetal left kidney shows mildly dilated re dilated renal pelvis measuring seven point seven millimeters and fetal right kidney measuring seven point six millimeters ಅಂತ ಹೇಳಿ ಇಲ್ಲಿ ಕೊಟ್ಟಿದ್ದಾರೆ. ಸೊ ಈ ಥರ ಮಗು ಕಿಡ್ನಿ ಪ್ರಾಬ್ಲಮ್ ಇದೆ ಅಂತ ಹೇಳ್ಬಿಟ್ಟಿದ್ದಾರೆ. ಅವಾಗಷ್ಟು ಯಾರೂ ಹೇಳೋರಿಲ್ಲ, ಏನಿದು ಹೊಟ್ಟೆಲಿರೋ ಮಗುಗೆ ಕಿಡ್ನಿ ಪ್ರಾಬ್ಲಮ್ಮು, ಏನು ಮಾಡೋದು ಏನು, ತುಂಬ ಟೆನ್ಷನ್ ಆಗಿತ್ತು. ಹಾಸ್ಪಿಟಲಿಂದ ಹಾಸ್ಪಿಟಲ್ ಸುತ್ತೋದು, ಮತ್ತು ಎಷ್ಟು ಸ್ಕ್ಯಾನಿಂಗ್ ರಿಪೋರ್ಟ್ಸ್ ಅಂದರೆ ನಂಗೆ ಏನಿಲ್ಲ ಅಂತಂದರೂ ಯೂಶ್ವಲಿ ಅವಾಗೆಲ್ಲ pregnancy ಟೈಮಲ್ಲಿ ಮೂರು ಮ್ಯಾಕ್ಸಿಮಮ್ ನಾಲ್ಕು ಸ್ಕ್ಯಾನಿಂಗ್ ಅಷ್ಟೇ. ನಾವೇನಿಲ್ಲ ಅಂತಂದರೂ ಒಂದು ಹತ್ತಾದರೂ ಮಾಡಿಸಿರ್, ಎಂಟರಿಂದ ಹತ್ತಾದರೂ ಮಾಡಿಸಿರ್ಬೋದು ಸ್ಕ್ಯಾನಿಂಗ್. ಸೊ ಹಿಂಗಾಗಿದೆ, ಏನು ಏನು ನೆಕ್ಸ್ಟ್ ಪ್ರೋಗ್ರೆಸ್ಸು, ತಿಂಗಳು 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 ಆ ಥರ ಮಾಡಿಸಿದ್ದೀವಿ ನಾವು. ಆಮೇಲೆ ಫಿಫ್ಟೀನ್ ಡೇಸ್ ಒಂದು ಸಲ ಮಾಡಿಸ್ತಾ ಇದ್ವಿ ಸ್ಕ್ಯಾನಿಂಗು. ಸೊ ಅಷ್ಟು ಸ್ಕ್ಯಾನಿಂಗ್ ರಿಪೋರ್ಟ್ಸು. ಸೊ ಇದು ಬಂದ್ಬಿಟ್ಟು ನೋಡಿ, ನನ್ನ ಚಿನ್ಮಯ ಹುಟ್ಟಿದ ಮಾರ್ಚ್ ಮಂತಲ್ಲೇ ಒಂಬತ್ತನೇ ತಿಂಗಳಲ್ಲಿ ನೀವಿಲ್ಲಿ ನೋಡಿದ್ರೆ ನೋಡಿ, ಇಲ್ಲಿ ಅಂಡರ್ಲೈನೇ ಮಾಡಿದ್ದಾರೆ, mildly dilated renal pelvis measuring nine point two M M right kidney and eight point four M M. So difference ಇದೆ, ಇದು ನೈನ್ ಪಾಯಿಂಟ್ ಟು, ಇದು eight point four M M ಇದೆ. ಸೊ ಅಂದರೆ ಮಗುಗೆ ಕಿಡ್ನಿನಲ್ಲಿ ಪ್ರಾಬ್ಲಮ್ ಇದೆ, ಒಂದು ಕಿಡ್ನಿ ಸ್ವಲ್ಪ ಊದ್ಕೊಂಡಂಗಿದೆ ಅಂತ ಹೇಳಿ ಹೇಳಿದರು. ನನಗೆ ಆ್ಯಕ್ಚುಲಿ ಡಿಲ್ವರಿ ಆಗಿದ್ದು ಬಂದು ಡೋಬಿಘಾಟ್ ಅಂತ ಹೇಳಿ government hospital, B D A complex near ಬರುತ್ತೆ. ಸೊ ಅಲ್ಲಿ ನಂಗೆ ಡಿಲ್ವರಿ ಆಗಿದ್ದು. ಅಲ್ಲಿ ಡಾಕ್ಟ್ರ್ ಅದೇ ಹೇಳಿದ್, ಡಾಕ್ಟ್ರ್ ಏನು ಹೇಳಿದ್ರು ಅಂದರೆ ಅಲ್ಲೂ ನಮಗೆ ಅವಾಗ ಡಾಕ್ಟ್ರ್ ಹತ್ರ ಹೆಂಗೆ ಕಮ್ಯುನಿಕೇಟ್ ಮಾಡಬೇಕು ಅಂತ ಗೊತ್ತಿರಲಿಲ್ಲ, ಏನೂ ಗೊತ್ತಿರಲಿಲ್ಲ.
ಸೊ ಈ ರಿಪೋರ್ಟಿಂಗ್ಗೆ ಕಿಡ್ನಿ ಪ್ರಾಬ್ಲಮ್ ಇದೆ ಅಂದರೆ ಹೌದು ಕಿಡ್ನಿ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾ ಇದ್ದಾರೆ. ಒಂದು ಕಡೆ ಟೆನ್ಷನ್ನು, ಅಯ್ಯೋ ಮಗುಗೇನಪ್ಪ ಕಿಡ್ನಿ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾ ಇದ್ದಾರೆ ಅಂತೇಳಿ ಟೆನ್ಷನ್ ನನಗೆ. ಸೊ ಫೈನಲಾಗಿ ನಾವು ಇನ್ನೂ ಒಂದು ಫೈಲ್ ಇದೆ ಆ್ಯಕ್ಚುಲಿ. ಸೊ ಅದು ಸೊ ಅದನ್ನು ನೆಕ್ಸ್ಟು ತೋರಿಸ್ತೀನಿ ನಿಮಗೆ, ಯಾವಾಗಲಾದ್ರು ತೋರಿಸ್ತೀನಿ. ಬೇರೆ ಮ ಕಿಡ್ನಿ ಹಾಸ್ಪಿಟಲ್ಗೆ ಹೋಗಿ ಅಂತೇಳಿ ಅಲ್ಲೂ ಕೂಡ ಕಳಿಸಿದ್ರು ನಾನು ಪ್ರೆಗ್ನೆಂಟ್ ಇದ್ದಾಗಲೇ. ಆ ಕಿಡ್ನಿ ಹಾಸ್ಪಿಟಲ್ಗೆ ಹೋದರೆ ಅಲ್ಲಿ ನಿಮ್ಗೆ ಗೊತ್ತಲ್ಲ ಎಷ್ಟು ಅಷ್ಟು ಈಸಿ ಇರಲ್ಲ ಒಂದು ಹಾಸ್ಪಿಟಲ್ಗೆ ಹೋಗಿ ನಾವು ಆ ಕ್ರೌಡ್ ಮಧ್ಯೆ ಒಂದು ಕನ್ಸಲ್ಟೇಷನ್ ತೊಗೊಂಡು ಒಂದು ಸಜೆಷನ್ ಅಂತ ತೊಗೊಬರೋದು ಅಷ್ಟು ಈಸಿ ಇರಲ್ಲ. ಬಟ್ ಫೈನಲಿ ಒಬ್ಬರು ಡಾಕ್ಟ್ರ್ ಏನು ಹೇಳಿದ್ರು ಅಂತಂದರೆ ಅಲ್ಲಿ ಕಿಡ್ನಿ ಡಾಕ್ಟ್ರು, ನೋಡಿ ಮಗುಗೆ ಕಿಡ್ನಿನಲ್ಲಿ ಎಸ್ ಪ್ರಾಬ್ಲಮ್ ಇದೆ, ಒಂದು ಕಿಡ್ನಿ ಊದ್ಕೊಂಡಿದೆ, ಬಟ್ ಆದರೆ ನೀವು ವೆಯ್ಟ್ ಮಾಡಲೇಬೇಕು, ಡೆಲಿವರಿ ಆಗೋವರೆಗೂ ಇದಕ್ಕೆ ಏನೂ ಸಜೆಷನ್ ಇಲ್ಲ ಅಂತ ಹೇಳಿ ಹೇಳಿದ್ರು. ಸೊ ಪ್ರೆಗ್ನೆಂಟ್ ಇರೋವಂಥ ಹೆಣ್ಮಕ್ಳು ಏನಾದ್ರು ಇನ್ ಕೇಸ್ ಕಿಡ್ನಿನಲ್ಲಿ ಮಗು ಕಿಡ್ನಿನಲ್ಲಿ ಈ ಥರ ಏನೋ ಪ್ರಾಬ್ಲಮ್ ಇದೆ ಅಥವಾ ಊತ ಇದೆ ಈ ಥರ ಬಂದರೆ ಸೊ ನೀವು ಚಿಂತೆ ಮಾಡಿ ನೋ ಯೂಸ್, ನೀವು ಒಳ್ಳೆ ಹೆಲ್ತಿ ಫುಡ್ಡನ್ನು ತಿನ್ಕೊಂಡು ಆರಾಮಾಗಿರಿ. ಇದು ಮೊದಲನೇ ಟಿಪ್ಪು. ಆಮೇಲೆ ಸರಿ ಮಗು ಹುಟ್ಟಿದೆಲ್ಲ ಆಯಿತು, ಕಿಡ್ನಿ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರಲ್ಲ, ಸೊ ಫೈನಲಿ ಏನು ಮಾಡೋದು, ಸಜೆಷನ್ ಬೇಕು ಅಂಥೇಳಿ ನೋಡಿ ನಮ್ಮ ಯೋಹಿತಂದು ಎಲ್ಲ ವ್ಯಾಕ್ಸಿನ್ ಎಲ್ಲ ನಾವು ಗೌರ್ಮೆಂಟ್ ಹಾಸ್ಪಿಟಲಲ್ಲೇ ಹಾಕ್ಸಿದ್ದೀವಿ. ಬಟ್ ಚಿನ್ಮಯ್ಗೆ ಎಲ್ಲ ಸ್ಪೆಷಲಿಸ್ಟ್ ಹತ್ರನೇ ತೋರಿಸ್ತಾ ಇದ್ದಿದ್ದು. ಅವ್ನಿಗೆ ಎಷ್ಟು ವ್ಯಾಕ್ಸಿನ್ ಹಾಕ್ಸ್ತಾ ಇದ್ವಿ ಅಂತಂದರೆ ಅವನ ಇಮ್ಯುನಿಟಿ ಪವರ್ ಚೆನ್ನಾಗಾಗಲಿ ಅಂತೇಳಿ. ನಂಗೆ ಮೊದಲನೇ ಮಗು ವಿಷಯಕ್ಕೆ ನಂಗೆ ಏನು ಆ ಟೈಮಲ್ಲಿ ಏನಂತ ಏನೂ ಗೊತ್ತಿರಲಿಲ್ಲ. ನೋಡಿ ಎಷ್ಟು ಎಲ್ಲ ವ್ಯಾಕ್ಸಿನೂ ಹಾಕ್ಸಿದ್ದೀವಿ ಅವನಿಗೆ, ಯಾವುದು ಕೂಡ ಮಿಸ್ ಮಾಡಿಲ್ಲ. ಎಲ್ಲ ಪ್ರೈವೇಟಲ್ಲೆಲ್ಲ ಹಾಕ್ಸಿದ್ದೀವಿ, ಗೌರ್ಮೆಂಟಲ್ಲಿ ಹಾಕ್ಸೋದಲ್ಲದೆ ಪ್ರೈವೇಟಲ್ಲೂ ಕೂಡ ಹಾಕ್ಸಿದ್ದೀವಿ ಚಿನ್ಮಯ್ಗೆ. ಬಟ್ ಅವಾಗೆಲ್ಲ ಮನೆ ಮದ್ದಿಂದು ಹೆಂಗೆ ಏನು ಅವೆಲ್ಲ ನಂಗೆ ಅಷ್ಟು ಐಡಿಯಾ ಇರಲಿಲ್ಲ. ಒಂಚೂರು ಹುಷಾರಿಲ್ಲ ಅಂತಂದರೆ ಕರ್ಕೊಂಡೋಗಿ ಹಾಸ್ಪಿಟಲ್ ಕರ್ಕೊಂಡೋಗಿ ಇದೆಲ್ಲ ಒಂದು ಮೆಡಿಸಿನ್ಸ್ ನೋಡಿ, ಎಲ್ಲ ಮೆಡಿಸಿನ್ಸು ಪಾಪು ಇದ್ದಾಗ ಮಾತಿಗೆ ಮುಂಚೆ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾ ಇದ್ದೆ. ಸೊ ನೋಡಿ four point six K G weight Chinmay ಇದ್ದಿದ್ದು. ಯಾವಾಗ ತ್ರೀ ವೀಕ್ಸ್ ಮೂರನೇ ವಾರದಲ್ಲಿ ಅಷ್ಟಿದ್ದ, ನಾಲ್ಕು ಕೆ ಜಿ ಇದ್ದ. ಹುಟ್ಟಿದಾಗ ಮೂರುವರೆ ಇದ್ದ. ನೋಡಿ ನಾಸೋ ಕೋಲ್ಡ್ ಆಗಿತ್ತು ಅಂತೇಳಿ ಮೂರು ಮೂರು ವಾರದ ಮಗುಗೆ ಕರ್ಕೊಂಡೋಗಿದ್ದೀನಿ, ಕೋಲ್ಡ್ ಇತ್ತು ಅಂತೇಳಿ. ಮತ್ತು ಕೆಲವರು ಕಮೆಂಟ್ ಮಾಡಿದ್ದೀರಾ, ಅದಕ್ಕೆ ನಾನು ಇವತ್ತಿನ ವಿಡಿಯೋದಲ್ಲಿ ಉತ್ತರ ನೀಡ್ತೀನಿ, ಸೊ ವೆಯ್ಟ್ ಮಾಡಿ. ನೋಡಿ ಮೂಗಾಕೋ ಡ್ರಾಪ್ಸ್ ಕೊಡಿಸಿದೆ ಅಂತ ಹೇಳಿದ್ನಲ್ಲ, ಇಲ್ಲೇ ಇದೆ ಅದು. ಆಮೇಲೆ ಅವನಿಗೆ ಕಫ ಕಟ್ಟುತ್ತಾನೆ, ಕಫ ಮೂಗಿನ ಹೊರಗೆ ಬರ್ತಾ ಇರಲಿಲ್ಲ ಚಿನ್ಮಯ್ಗೆ, ಸ್ಟ್ರಕ್ ಆಗಿಬಿಡ್ತಿತ್ತು. ನಮ್ಮಪ್ಪ ಅನ್ನೋರು ಎಲ್ಲ ಮಕ್ಕಳಿಗೆ ಕೋಲ್ಡಾಗಿ ಮೂಗಲ್ಲಿ ಕಫ ಎಲ್ಲ ಆಚೆ ಬಂದರೆ ಇವನ್ಗೆ ಯಾಕೆ ಬರಲ್ಲ ಅಂತ ಮೂರು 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 ವಾರಕ್ಕೇನೆ ಹದಿನೈದು ದಿನಕ್ಕೆ ಕರ್ಕೊಂಡೋಗಿ, ಅಂದರೆ ಒಂದು ಟ್ವೆಂಟಿ ಡೇಸ್ ಮಗುಗೆ ಕರ್ಕೊಂಡೋಗಿ ನಾನು ಮೆಡಿಸಿನ್ಸ್ ಕೊಡ್ಸಿದ್ದೀನಿ ಅವಾಗ.
ಸೊ ಫೈನಲ್ ಆಗಿ ನಮ್ಮ ಪಾಪುಗೆ ನೋಡಿ ನಾವು ಎಷ್ಟು ನೋಡಿ left side more than right, ಅಂದರೆ ಎರಡನೇ ಲೆಫ್ಟ್ ಸೈಡ್ ಕಿಡ್ನಿ ರೈಟ್ ಕಿಡ್ನಿಗಿಂತ ದೊಡ್ಡದಾಗಿದೆ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಇದನ್ನು ಮಾಡಿಸಿರೋದು ನಾವು ಯಾವ ಮಂತಲ್ಲಿ, ಮೇ. ಸೊ ರಾಘವ್ಸಲ್ಲಿ ಸ್ಕ್ಯಾನಿಂಗ್ ಮಾಡಿಸಿದ್ದು ಮಗುಗೆ, ಮಗು ಹುಟ್ಟಿದ ಮೇಲೆ, ಹುಟ್ಟಿದ ಎರಡು ತಿಂಗಳಿಗೆ, ಮೇ ಎಷ್ಟನೇ ತಾರೀಕು, ಮಾರ್ಚ್ ಫೋರ್ಟೀನ್ ಹುಟ್ಟಿದ Chinmayi. So April fourteen, so ಎರಡು ತಿಂಗಳು ಕೂಡ ತುಂಬಿಲ್ಲ ಮಗುಗೆ, ಇನ್ನು one month fifteen days age ಅಷ್ಟೇ. ಸೊ ಆವಾಗಲೇ ನಾವು ಕರ್ಕೊಂಡೋಗಿ ಸೊ ಮಾಡಿಸೋಣ, ಯಾಕಂದರೆ ನಮ್ಗೆ ಫೈನಲಾಗಿ ನನಗೂ ನಮ್ಮ ಹಸ್ಬೆಂಡಿಗೆ ಸಾಕಾಗ್ಬಿಟ್ಟಿತ್ತು. ನಮ್ಮ ಹಸ್ಬೆಂಡಿಗಂತೂ ಏನೋ ಒಂದು ರಿಸಲ್ಟ್ ಸಿಕ್ಕಲಿ, ಅಂದರೆ ಮಗು ಹುಟ್ಟೋವರೆಗೂ ವೆಯ್ಟ್ ಮಾಡಿದ್ದೀವಿ, ಇವಾಗಲಾದರೂ ಏನೂ ಇಲ್ಲ, ಏನು ನಾವು ಕ್ಲಿಯರಾಗಿ ತಿಳ್ಕೊಬೇಕಲ್ವಾ ಚಿಕ್ಕ ಪಾಪು ಇದ್ದಾಗೆ ಅಂತ ಹೇಳಿ. ಆಮೇಲೆ ಫೈನಲಾಗಿ ಅವರು ಡಾಕ್ಟರ್ ಕಿರಣ್ ಅಂತ ಹೇಳಿ, ಅವ್ರಿಗೆ ಹೇಗೆ ಗೊತ್ತಾಯಿತು ಆ ಡಾಕ್ಟ್ರ್ ಬಗ್ಗೆ ಗೊತ್ತಿಲ್ಲ ನನಗೆ. ಎಸ್, ಈ ರೆಗ್ಯುಲರಾಗಿ ನಾವು ಈ ಡಾಕ್ಟ್ರ್ ಹತ್ರ ತೋರಿಸ್ತಾ ಇದ್ವಿ, ವಿವೇಕ್ ಡಾಕ್ಟ್ರ್ ಹತ್ರ. ತುಂಬ ಚೆನ್ನಾಗಿ ನೋಡ್ತಾರೆ ಮಕ್ಕಳಿಗೆ ಅವರು. ಸೊ ರೆಗ್ಯುಲರಾಗಿ ನಾವು ಏನು ಡಾಕ್ಟ್ರ್ ಹತ್ರ ತೋರಿಸ್ತಾ ಇದ್ವಿ, ಅವ್ರ ಹತ್ರ ಹೋಗಿದ್ದಕ್ಕೆ ಅವರು ಮಗು ಕಿಡ್ನಿಗೆ ಹಿಂಗೆ ಪ್ರಾಬ್ಲಮ್ ಇದೆ ಸರ್ ಅಂತ ಹೇಳಿ ಹೇಳಿದ್ದಕ್ಕೆ, ಈ ಥರ ರಿಪೋರ್ಟ್ಸ್ ತೋರಿಸಿದ್ದಕ್ಕೆ ಅವರು ಕಿಡ್ನಿ ಡಾಕ್ಟ್ರಿಗೆ ಸಜೆಸ್ಟ್ ಮಾಡಿದ್ರು. ಆ ಡಾಕ್ಟ್ರ್ ಹೆಸ್ರು ಇವತ್ತಿಗೂ ಕೂಡ ಮರ್ತಿಲ್ಲ ನೋಡಿ. ನಾವು ಡಾಕ್ಟ್ರುಗಳ ಹೆಸರು ನೆನ್ಸ್ಕೊಂಡು ನೆನ್ಪಿಟ್ಕೊಂಡಿರ್ತೀವಿ. ಕೆಲವೊಂದು ನಮ್ಮ ಮೇಜರ್ ಹೆಲ್ತ್ ಪ್ರಾಬ್ಲಮ್ಸ್ ಅಂತ ಬಂದಾಗ ನಮ್ಮನ್ನು ದೇವರ ಒಂದು ರೂಪದಲ್ಲಿ ನಿಂತು ನಮಗೆ ಆ ಸ್ಥಾನದಲ್ಲಿ ನಿಂತು ಕಾಪಾಡೋರು, ಮರುಜನ್ಮ ಕೊಡೋರೇ ಡಾಕ್ಟ್ರ್ ಅಲ್ವಾ. ನಾನು ಮನೆ ಮದ್ದಿನ ಬಗ್ಗೆ ಹೇಳ್ತೀನಿ ನಿಜ, ಚಿಕ್ಕ ಪುಟ್ಟದ್ದು ಅದಕ್ಕೆಲ್ಲ ನಾವು ಮನೆಯಲ್ಲೇ ನಮ್ಮ ಊಟದಲ್ಲೇ ಮದ್ದು ಅನ್ನೋದಿರುತ್ತೆ, ಅದರಿಂದನೇ ಸರಿಪಡಿಸ್ಕೊಳ್ಬಹುದು ಅಂತ ಹೇಳ್ತೀನಿ ವಿನಃ ಯಾರು ಡಾಕ್ಟ್ರ್ ಹತ್ರ ಹೋಗ್ಬೇಡಿ ಅಂತ ಹೇಳಲ್ಲ. ನಮ್ಗೂ ಹುಷಾರಿಲ್ಲ ಅಂದರೂ ನಾವು ಕೂಡ ಹೋಗ್ತೀವಿ. ಬಟ್ ನಮ್ಗೆ ತುಂಬ ಅಪಾಯ ಇದೆ ಅಂತಂದಾಗ ಅವರೇ ಅಲ್ವಾ ನಮ್ಮನ್ನು ಕಾಪಾಡೋದು, ರಕ್ಷಣೆ ಮಾಡೋದು. ವಿವೇಕ್ ಡಾಕ್ಟರ್ ಏನು ಮಾಡಿದ್ರು, ಕಿಡ್ನಿ ಡಾಕ್ಟ್ರಿಗೆ ನಮಗೆ ಸಜೆಸ್ಟ್ ಮಾಡಿದ್ರು. ಕಿಡ್ನಿ ಡಾಕ್ಟ್ರು ಡಾಕ್ಟರ್ ಕಿರಣ್ ಅಂತ ಹೇಳಿ ದೀಪಕ್ ಹಾಸ್ಪಿಟಲ್ನಲ್ಲಿ. ಸೊ ಅಲ್ಲಿ ಅವ್ರನ್ನ ಕನ್ಸಲ್ಟ್ ಮಾಡಿ ನಾವು, ಅವ್ರು ನಮಗೆ ಒಂದು ಸ್ಕ್ಯಾನ್ ಮಾ ಮಗುಗೆ ಒಂದು ಟೆಸ್ಟ್ ಮಾಡ್ಸೋಕೆ ಹೇಳಿದ್ರು. ಸೊ ಫೈನಲ್ ಕಿಡ್ನಿ ರಿಲೇಟೆಡ್ ಚಿನ್ ಪಾಪುಗೆ ನಾವು ಕರ್ಕೊಂಡೋಗಿದ್ದು ಇಲ್ಲಿಗೆ. ಸೊ ನೋಡಿ, ಒಂದು ತಿಂಗಳು ಮಗುನ ಎಲ್ಲೆಲ್ಲೆಲ್ಲೆಲ್ಲಿ ಓಡಾಡ್ಸಿದೀವಿ ಅಂತಂದರೆ ನೋಡಿ, ಒನ್ ಆ್ಯಂಡ್ ಹಾಫ್ ಮಂತ್ ಅಷ್ಟೇ ಅವನಿಗೆ, ಒಂದೂವರೆ ತಿಂಗಳು ಅಷ್ಟೇ ಅವನಿಗೆ. ಇಲ್ಲೆಲ್ಲ ನೋಡಿ, ಎಲ್ಲ ತೆಗ್ದಿದ್ದಾರೆ. ಸೊ ಈ ರಿಪೋರ್ಟ್ ಬಂತು ನಮಗೆ, left fifty two percent, right forty eight percent. ಇದೆಲ್ಲ ಸೈಡಲ್ಲಿ ನಿಮ್ಗೆ ಕ್ಲಿಪ್ಪಿಂಗ್ ಹಾಕಿರ್ತೀನಿ, ಸೊ ನೀವು ನಂತರ ನೋಡ್ಬೋದು, ಇಲ್ಲ ವೀಡಿಯೋ ಎಂಡಲ್ಲಿ ಕೊಟ್ಟಿರ್ತೀನಿ. ರೈಟ್ ಕಿಡ್ನಿ ಬಗ್ಗೆ ನೋಡಿ, left kidney it is well perfused and appears normal in size and shape. It has normal ನಾರ್ಮಲ್ ತೋರಿಸ್ತಿದೆ, ಲೆಫ್ಟು ಅಷ್ಟೇ ನಾರ್ಮಲ್ ಸೈಜ್ ನಾರ್ಮಲ್ ಶೇಪ್ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಈ ರಿಪೋರ್ಟನ್ನೆಲ್ಲ ತೆಗ್ಸಿದ್ದೆಲ್ಲ ಆದಮೇಲೆ ನಾವು ಆ ಒಂದೂವರೆ ಮಗು ಒಂದೂವರೆ ತಿಂಗಳು ಮಗುನ ಕರ್ಕೊಂಡೋಗಿ ನಂಗೆ ಇನ್ನೂ ಸ್ವಲ್ಪ ನೆನಪಾಗುತ್ತೆ ಅದೆಲ್ಲ. ಆ ಮಗುದು ಯೂರಿನ್ ಕಲೆಕ್ಟ್ ಮಾಡಿಕೊಡಿ ಅಂತಾರೆ. ಚಿಕ್ಕ ಮಗು ಹೆಂಗೆ ಅದು ಮಾಡೋದನ್ನು, ನಾವು ಯೂರಿನ್ ಮಾಡೋದನ್ನು ಕಾಯ್ಕೊಂಡು ಆ ರಿಪೋರ್ಟನ್ನೆಲ್ಲ ತೆಗ್ಸಿ ಮತ್ತು ಅದೇನೋ ಒಂಥರ ಮಿಷಿನ್ ಒಳಗೆ ಬಿಡ್ತಾರೆ ಹಿಂಗೆ ಟೇಪೆಲ್ಲ ಹಾಕಿ. ಅಚ್ಚು ಎಳೆ ಮಗು ಗುಂಡು ಗುಂಡುಗೆ ಚೆನ್ನಾಗಿದ್ದ ಒಟ್ಟು. ಇದರೊಳಗಡೆ ಅಪ್ಪ ಮಿಷಿನ್ ಒಳಗಡೆ ತೊಗೊಂಡೋಗಿ ಮಗುನ ಎಲ್ಲ ಸ್ಕ್ಯಾನೆಲ್ಲ ಮಾಡಿ ರಿಪೋರ್ಟ್ ತೆಗೆದ್ರು. ಫೈನಲ್ ಆಗಿ ರಿಪೋರ್ಟ್ ತೊಗೊಂಡು ಹೋದ್ವಿ ಕಿರಣ್ ಡಾಕ್ಟ್ರ್ ಹತ್ರ. ಸೊ ಅವರು ನಮಗೆ ಎಷ್ಟು ಕ್ಲಿಯರಾಗಿ ಕ್ಲಾರಿಟಿ ಕೊಟ್ಟರು ಅಂದರೆ ಅದು ಇವತ್ತಿಗೂ ಇಲ್ಲೇ ಇದೆ ನೋಡಿ, ಕಾಣಿಸ್ತಿದ್ಯಾ? ಸೊ ಡ್ರಾಯಿಂಗ್ ಮಾಡಿ ನೋಡಿ, ಈ ಥರ ಇರುತ್ತೆ ನಿಮಿಷ ನೋಡಿ. ಇದು ಒಂದು ರೈಟ್ ಕಿಡ್ನಿ, ಒಂದು ಲೆಫ್ಟ್ ಕಿಡ್ನಿ. ಸೊ ನೋಡಿ ಅಮ್ಮ, ಇದು ನಾರ್ಮಲ್ ಇದೆ, ಇದೊಂದು ಸ್ವಲ್ಪ ದೊಡ್ಡದಾಗಿದೆ, ಈ ಶೇ ಈ ಈ ಭಾಗದಲ್ಲಿ ದೊಡ್ಡದಾಗಿದೆ. ಇದು ಮಗು ಬೆಳೀತಾ ಬೆಳೀತಾ ಹಿಂಗೆ ಮಗು ಚೆನ್ನಾಗಿ ಹಾಲು ಕುಡಿತಾ ಇರುತ್ತೆ, ಚೆನ್ನಾಗಿ ಯೂರಿನ್ ಮಾಡುತ್ತೆ. ಸೊ ಇದೆಲ್ಲ ಮಾಡ್ತಾ ಮಾಡ್ತಾ ತನ್ ತಾನಾಗೆ ಸರಿ ಆಗುತ್ತೆ ಅಂಥೇಳಿ ಡಾಕ್ಟರ್ ರವಿಕುಮಾರ್ ಅಂತೇಳಿ ಪೀಡಿಯಾಟ್ರಿಕ್ ಸರ್ಜನ್, ಸೊ ಅವರ ಒಂದು ಕಾಂಟ್ಯಾಕ್ಟ್ ನಂಬರನ್ನು ಇಲ್ಲಿ ಬರೆದು ಕೊಟ್ಟಿದ್ದಾರೆ ಇಲ್ಲಿ. ಸೊ ಅವರು ತುಂಬ ಚೆನ್ನಾಗಿ ಕ್ಲಾರಿಟಿ ಕೊಟ್ಟು ಇದ್ರ ಬಗ್ಗೆ ಹೇಳಿದ್ರು. ಸೊ ಇವಾಗ ಏನು ನೀವು ಹೆದರ್ಕೊಳ್ಳೋ ಅಗತ್ಯ ಇಲ್ಲ, ಸರಿ ಆಗುತ್ತೆ ಅಂತ ಹೇಳಿ. ಸೊ ಡಾಕ್ಟ್ರು ಈ ಕ್ಲಾರಿಟಿ ಕೊಟ್ಟ ಮೇಲೆ ನಮ್ಮ ಚಿನ್ಮಯ್ ಯಾವುದೇ ರೀತಿಯ ಪ್ರಾಬ್ಲಮ್ ಅನ್ನೋದಾಗಲಿಲ್ಲ. ಸೊ ನಾರ್ಮಲ್ ಆಯಿತು. ಅವನಿಗೆ ಇವಾಗ ಎಷ್ಟು ವರ್ಷ ಹೇಳಿ? ಹನ್ನೊಂದು ವರ್ಷ ಇವಾಗ, ಲೆವೆನ್ ರನ್ನಿಂಗ್. ಸೊ ಅವತ್ತಿಂದ ಇವತ್ತವರೆಗೂ ಯಾವುದು ಪ್ರಾಬ್ಲಮ್ ಇಲ್ಲ ನೋಡಿ. ಇಷ್ಟೇ, ಅದೇನೋ ಅಂತಾರಲ್ಲ ಹಾಗೆ ಈಸಿಯಾಗಿ ಅಷ್ಟು ತಲೆ ಕೆಡಿಸ್ಕೊಳ್ಳೋಂಥ ವಿಷಯ ಕ್ಲಿಯರ್ ಆಯಿತು. ಸೊ ಫೈನಲಾಗಿ ಯಾರು ಪ್ರೆಗ್ನೆಂಟ್ ಇದ್ದೀರಾ ಹೆಣ್ಮಕ್ಳು, ನೀವು ಈ ಥರ ಏನಾದರೂ ಮಗುಗೆ ಕಿಡ್ನಿನಲ್ಲಿ ಪ್ರಾಬ್ಲಮ್ ಇದೆ ಹಾಗೆ ಹಿಂಗೆ ಅಂತಂದರೆ ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡಿ. ಆರಾಮಾಗಿ ಸಿಚುಯೇಷನ್ಸ್ ಆರಾಮಾಗಿ ಒಳ್ಳೆ ಊಟ ತಿಂಡಿ ತಿಂದ್ಕೊಂಡು ಕೂಲಾಗಿ ಭಗವಂತನನ್ನು ನಂಬಿ, ದೇವರನ್ನ ನಂಬಿ ಶಾಂತವಾಗಿರಿ. ಮಗು ಹುಟ್ಟಿದ ಮೇಲೆ ಅದು ಏನು ಬೇಕೋ ಚೆಕಪ್ಪು, ಅದೇನು ಅಗತ್ಯ ಇದೆಯೋ ಅದನ್ನು ಮಾಡಿಸಿ. ಆಮೇಲೆ ಏನಾದ್ರು ಪ್ರಾಬ್ಲಮ್ ಇದ್ದರೆ ಅದಕ್ಕೆ ಆದಷ್ಟು ಡಾಕ್ಟರ್ಸು ಅಷ್ಟೇ, ಎಳೆ ಮಕ್ಳಿಗೆ ಯಾರು ಸರ್ಜರಿ ಮಾಡೋದು ಥರ ಮಾಡೋಕ್ಕೆ ಹೋಗಲ್ಲ, ತುಂಬ ಸಿವಿಯರ್ ಇದ್ದರೆ ಮಾತ್ರ ಹೇಳ್ತಾರೆ. ಸೊ ಹಂಗಿರೋವಾಗ ಏನಾದರೂ ಮಗುಗೆ ಈ ಥರ ಸ್ವಲ್ಪ ಜಾಸ್ತಿ ಈಗ ಕಿಡ್ನಿ ವಿಷಯದಲ್ಲೇ ಹಿಂಗೆ ವೇರಿಯೇಷನ್ಸ್ ಇದೆ, ಹೋಗ್ತಾ ಸರಿ ಆಗುತ್ತೆ ಅಂತ ಹೇಳಿ ಹೇಳ್ತಾರೆ. ಮುಕ್ಕಾಲು ಭಾಗ ಇದೇ ಆಗೋದು. ಸೊ ಹಂಗಿರುವಾಗ ಟೆನ್ಷನ್ ಯಾಕೆ, ಟೆನ್ಷನ್ ತಗೋಬೇಡಿ. ನಮ್ಮ ಪಾಪು ವಿಷಯಕ್ಕೆ ನಾವು ಇಷ್ಟು ಫೇಸ್ ಮಾಡಿದ್ವಿ ಅವ್ನ pregnancy ಟೈಮಲ್ಲಿ, ಮತ್ತು ಆಫ್ಟರ್ ಡೆಲಿವರಿ ಇಷ್ಟು ಫೇಸ್ ಮಾಡಿದ್ವಿ. ಆಮೇಲೂ ಅಷ್ಟೇ ಅವನಿಗೆ ಕೋಲ್ಡ್ ರಿಲೇಟೆಡ್ ಪ್ರಾಬ್ಲಮ್ಸ್ ಜಾಸ್ತಿ ಆಗ್ತಾಯಿತ್ತು, ಗೊತ್ತಿರಲಿಲ್ಲ ಹೆಂಗೆ ನೋಡ್ಕೋಬೇಕು ಏನು ಅಂತೇಳಿ. ಬಟ್ ಅದೆಲ್ಲ ನಾನು ತುಂಬ ಕಲ್ತ್ಕೊಂಡು ಯೋಹಿತನ ವಿಷಯದಲ್ಲಿ ತುಂಬ ಚೆನ್ನಾಗಿ ಅಳವಡಿಸ್ಕೊಂಡೆ. ನಿಮ್ಮ ಜೊತೆಗೂ ಕೂಡ ಒಂದಷ್ಟು ಒಳ್ಳೆ ಒಳ್ಳೆ ಟಿಪ್ಸ್ಗಳನ್ನು ಶೇರ್ ಮಾಡಿಕೊಂಡೆ. ಮತ್ತು ಕೆಲವರು ಕೇಳ್ತಾ ಇದ್ರಿ, ಹೇಗೆ ಅಕ್ಕ, ಏನು ನಮಗೆ ನಿಮ್ಮ ಪಾಪುಗೆ ಎಷ್ಟಿತ್ತು, ನಮ್ಮ ಪಾಪುಗೆ ಹೀಗೆ ಹೇಳ್ತಾ ಇದ್ದಾರೆ ಡಾಕ್ಟ್ರು ಅಂತೆಲ್ಲ ಹೇಳಿ ವರಿ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಚಿಂತೆ ಮಾಡಬೇಡಿ. ಸೊ ನಾನಿಲ್ಲೇ ತೋರಿಸಿದ್ದೀನಲ್ಲ, ಎಲ್ಲ ರಿಪೋರ್ಟೆಲ್ಲ ಕ್ಲಿಯರಾಗಿ ತೋರಿಸಿದ್ದೀನಿ. ಸೊ ಸೈಡಲ್ಲೂ ಕೂಡ ನಿಮಗೆ ಅಟ್ಯಾಚ್ ಮಾಡಿರ್ತೀನಿ, ನೋಡ್ಕೋಬೋದು ನೀವು. ರೈಟ್ ಕಿಡ್ನಿ, ಸೊ ಇದು ಪಾಪು ಹುಟ್ಟಿದ ಮೇಲೆ ಒಂದೂವರೆ ತಿಂಗಳಿಗೆ right kidney four point nine ನೋಡಿ, ಡಯಾಮೀಟರ್ ಪ್ರಕಾರ seven point two M M left. ಹಾಂ A P diameter of the right renal pelvis measure seven point two M M and left renal pelvis measure ten point eight M M. Ureters are not dilated. Right kidney means four point nine slash one point nine centimeter. Left kidney left kidney ಬಂದ್ಬಿಟ್ಟು five point four two point two centimeters. So ಒಂಚೂರು ದೊಡ್ಡದಿದೆ, ರೈಟಿಗಿಂತ ಲೆಫ್ಟ್ ಸ್ವಲ್ಪ ದೊಡ್ಡದಿದೆ. ಸೊ ಅದು ಬಿಟ್ಟು ಫಂಕ್ಷನಲ್ಲಾಗಲಿ ಅದ್ರ ಕೆಲಸದಲ್ಲಾಗಲಿ ಯಾವುದೇ ರೀತಿಯ ತೊಂದರೆ ಇಲ್ಲ ಅಂಥೇಳಿ ರಿಪೋರ್ಟು ಬಂದಿರೋದು. ಸೊ ಕೇಳಿರೋರಿಗೆ ಕ್ಲಿಯರಾಗಿ ನಾನು ಕ್ಲಾರಿಟಿ ಕೊಟ್ಟಿದ್ದೀನಿ ಅಂತೇಳಿ ಭಾವಿಸ್ತೀನಿ. ಸೊ ರಿಪೋರ್ಟ್ಸನ್ನು ಹುಡುಕಿ ನಿಮಗೋಸ್ಕರ ಈ ವಿಡಿಯೋನ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಯಾರಾದರೂ ಈ ಥರ ಟೆನ್ಷನಲ್ಲಿ ಇರ್ತಾರಲ್ಲ, ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಈ ಥರ ಆಗಿದೆ ಅಥವಾ ಮಗುಗೇನೋ ಒಂದು ಪ್ರಾಬ್ಲಮ್ ಬಂದಿದೆ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರಲ್ಲ, ಸೊ ಅದಕ್ಕೆಲ್ಲ ಏನು ವರಿ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಮತ್ತು ಮಗುಗೆ ಕೆಲವರಿಗೆ ಹಾರ್ಟಲ್ಲಿ ಹೋಲಿರೋ ಥರ ಕಾಣುತ್ತೆ, ಸೊ ಈ ಥರ ಎಲ್ಲ ಹೇಳಿರ್ತಾರೆ. ನಾವು ಇದೆಲ್ಲ ಫೇಸ್ ಮಾಡಿದ್ದೀವಿ ನಮ್ಮ ಮಕ್ಕಳ ವಿಷಯದಲ್ಲಿ. ಬಟ್ ಅದಕ್ಕೆ ಸರ್ಜರಿ ಅಗತ್ಯ ಇಲ್ಲ, ತನ್ ತಾನಾಗಿ ಸ್ವಲ್ಪ ಚೂರಿದೆ ತನ್ ತಾನಾಗಿ ಸರಿಯಾಗುತ್ತೆ ಅಂತ ಹೇಳಿದ್ದಾರೆ. ಸೊ ಇವಾಗ ಇನ್ನೊಂದು ಮಗು ಬರುತ್ತೆ ಮನೆಗೆ, ಅದ್ರ ಖುಷಿ ಒಂದು ಕಡೆ ಇದೆ. ಸೊ ಅದಕ್ಕೂ ಕೂಡ ಈ ಥರ ಏನೋ ಕಿಡ್ನಿನಲ್ಲಿ ಸ್ವಲ್ಪ ವೇರಿಯೇಷನ್ಸ್ ಇದೆ ಅಂತೇಳಿ ಸ್ಕ್ಯಾನಿಂಗ್ ಮಾಡೋರು ಹೇಳಿರೋದು. ಬಟ್ ಡಾಕ್ಟ್ರು ಅದ್ರ ಬಗ್ಗೆ ಏನೂ ಹೇಳಿಲ್ಲ. ಸೊ ಅಂಥ ವರಿ ಮಾಡ್ಕೊಳ್ಳೋಂಥದ್ದು ಏನೂ ಇಲ್ಲ ಅಂತ ಹೇಳಿ ಅರ್ಥ. ಓಕೆ ಫ್ರೆಂಡ್ಸ್, ಮುಂದಿನ ವಿಡಿಯೋ ಯಾವುದು ಅಂತ ಅಂದರೆ, ಎಸ್, ಇವಾಗ ಮಕ್ಕಳಿಗೆ ಏನಾದರೂ ಹೆಲ್ತಿಯಾಗಿ ಮಾಡಿಕೊಡ್ಬೇಕು, ಅವ್ರಾಗ ಅವರೇ ತಿನ್ನೋದನ್ನು ರೂಢಿ ಮಾಡಬೇಕು ಅಂತ ಅಂದಾಗ ಮಗು ಕೈಯಲ್ಲಿ ಇಟ್ಕೊಂಡು ತಿನ್ನೋವಂಥ ಒಂದು ಬೇಬಿ ಫುಡ್, ಮತ್ತು ಮಕ್ಕಳ ಸ್ಕೂಲಿಗೆ ಈ ಪ್ರಿ ಕೆ ಜಿ ಮಕ್ಕಳನ್ನು ಅಥವಾ ಎಲ್ ಕೆ ಜಿ ಮಕ್ಕಳನ್ನು ಸ್ಕೂಲಿಗೆ ಹಾಕಿ ಕಳಿಸ್ಬೇಕು, ಲಂಚ್ ಬಾಕ್ಸಿಗೆ ಒಂದು ಡ್ರೈ ಸ್ನ್ಯಾಕ್ಸ್ ಥರ ಇರಬೇಕು ಮತ್ತು ಹೆಲ್ತಿಯಾಗಿರಬೇಕು ಅಂತ ಅನ್ನೋರು. ಸೊ ನೆಕ್ಸ್ಟ್ ವಿಡಿಯೋನ ನೋಡಿ, ಮಕ್ಕಳಿಗೆ ಒಂದು ಹೆಲ್ತಿಯಾದ ಒಂದು ರೆಸಿಪಿಯನ್ನು ಶೇರ್ ಮಾಡ್ತೀನಿ. ಸೊ ಆ ವಿಡಿಯೋ ನೆಕ್ಸ್ಟ್ ಬರುತ್ತೆ, ಓಕೆನಾ?
ಎಲ್ರಿಗೂ ಒಳ್ಳೇದಾಗಲಿ, ಖುಷಿ ಖುಷಿಯಾಗಿರಿ, ನಗ್ ನಗ್ತಾ ಇರಿ. ಇರೋದೊಂದೇ ಜೀವನ, ಹೊಟ್ಟೆ ತುಂಬ ಊಟ ಮಾಡಿ, ಕಣ್ ತುಂಬ ನಿದ್ದೆ ಮಾಡಿ, ಭಗವಂತನನ್ನು ನಂಬಿ, ಭಗವಂತನನ್ನು ನಂಬಿ ಪ್ರಾರ್ಥಿಸಿ, ಪೂಜಿಸಿ. ಎಲ್ರಿಗೂ ಒಳ್ಳೇದಾಗಲಿ. Thank you all, thank you so much. Bye bye.